ಚಪಾತಿಯಿಂದ ಮ್ಯಾಗಿ ಮನೆಯಲ್ಲಿ ಮಾಡಿ ಒಮ್ಮೆ ಟ್ರೈ ಮಾಡಿ ನೋಡಿ. ಚಿಕ್ಕ ಮಕ್ಕಳು ಚಪಾತಿ ಬೇಡ ತಿನ್ನಲ್ಲ ಅಂತ ಹೇಳಿ ಹೇಳಿದರೆ ಸ್ವಲ್ಪ ಟೇಸ್ಟಿಯಾಗಿ ಮಾಡಿಕೊಡಿ, ತಿಂತಾರೆ, ಯಾಕೆ ತಿನ್ನಲ್ಲ. ಡೈಲಿ ಡೀಪ್ ಫ್ರೈ ಮಾಡಿರೋ ತಿನ್ನೋಕ್ಕಿಂತ ಈ ಥರ ತಿನ್ನಿ. ಚಪಾತಿ ಮೊದಲು ಚಪಾತಿ ಮಾಡಿ ಇಟ್ಕೋಬೇಕು. ಚಪಾತಿ ಸಾದಾ ಆದರೂ ಮಾಡಿ ಅಥವಾ ಮಸಾಲ ಹಾಕಿ ಆದರೂ ಮಾಡ್ಕೊಳ್ಳಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಆದರೂ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಸಾದಾ ಚಪಾತಿನೇ ಅಂದರೆ ಓಕೆ, ಸಾದಾ ಚಪಾತಿ. ನಾನೇನು ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು, ಉಪ್ಪು, ಜೀರಿಗೆ ಅಷ್ಟೇ ಹಾಕಿದ್ದೀನಿ. ನೆಕ್ಸ್ಟ್ ಚಪಾತಿನ ಕತ್ತರಿ ಅಥವಾ ಚಾಕು ಸಹಾಯದಿಂದ ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರ ಕಟ್ ಮಾಡ್ಕೊಳ್ಳಿ. ಅಂದರೆ ಉದ್ದ ಬೇಕಂದರೆ ಉದ್ದ, ಅಷ್ಟು ಉದ್ದ ಬೇಡ ಅಂದರೆ ಅಷ್ಟು ಮೀಡಿಯಮ್ ಅಷ್ಟರಲ್ಲೇ ನೋಡಿ ಮಾಡ್ಕೊಳ್ಳಿ. ನಾನು ಕತ್ತರಿಸೋಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಹೇಳಿ ಒಂದು ಚಪಾತಿನಲ್ಲಿ 4 ಪೀಸ್ ಮಾಡಿದ್ದೀನಿ, ಈ ಥರ ಮಾಡಿದ್ದೀನಿ. ನಾನು ಕತ್ತರಿ ಸಹಾಯದಿಂದ ಅಥವಾ ಚಾಕು ಇದ್ದರೆ ಚಾಕುಯಿಂದನೂ ಮಾಡ್ಕೋಬೋದು. ಚಾಕು ಅಥವಾ ಕತ್ತರಿ ಸಹಾಯದಿಂದ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸಣ್ಣ ಕತ್ತರಿ ಇಟ್ಟಿದ್ದೀನಿ ನಾನು, ತುಂಬ ತೆಳುಗೆ ಕಟ್ ಮಾಡ್ಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್. ಉದ್ದ ಬೇಕಂದರೆ ಉದ್ದ, ಗಿಡ್ಡ ಬೇಕಂದರೆ ಗಿಡ್ಡ. ನಾನು ಮಾಡ್ಕೊಂಡಿದ್ದೀನಿ ಈ ಥರ ಕತ್ತರಿ ಸಹಾಯದಿಂದನೇ ಮಾಡ್ಕೊಂಡಿದ್ದೀನಿ ನಾನು. ಚಾಕು ಆದರೂ ಬಳಸಿ, ಇಲ್ಲ ಕತ್ತರಿ ಆದರೂ ಬಳಸಿ. ಫಸ್ಟು ಪಾತ್ರೆ ಇಟ್ಟು, ಸ್ಟವ್ ಮೇಲೆ ಪಾತ್ರೆ ಇಟ್ಟು ಎಣ್ಣೆ ಕಾಯಿಸ್ಬೇಕು. ಎಣ್ಣೆ ನಂತರ ಈರುಳ್ಳಿ ಹಾಕಬೇಕು. ಈರುಳ್ಳಿ ಬಾಡಿಸ್ಬೇಕು. ಕೆಂಪಾಗಿ ಬಾಡಿಸಿದ ಮೇಲೆ ಸ್ವಲ್ಪ ಚೆನ್ನಾಗಿ ಬಾಡಿಸಿ. ನಾನು ಸಾಸಿವೆ ಜೀರಿಗೆ ಅಂತ ಏನು ಹಾಕಿಲ್ಲ, ಬೇಡ ಅಂಥೇಳಿ. ನಂತರ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ನಂತರ ಹಸಿ ಖಾರ, ಟೊಮೊಟೊ ಚೆನ್ನಾಗಿ ಬಾಡಿಸ್ಬೇಕು. ಸ್ವಲ್ಪ ಮೆತ್ತಗಾದ ನಂತರ ಅಳ್ಳುಪ್ಪು ಬರುತ್ತಲ್ಲ, ಅದು ಹಾಕಿ ಚೆನ್ನಾಗಿ ಮತ್ತೆ ಬಾಡಿಸ್ಬೇಕು. ನಾನು ಸ್ವಲ್ಪ ಮ್ಯಾಗಿ ಮಸಾಲ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದು ಮ್ಯಾಗಿ ಅಂತ ಹೇಳಿರೋ ಸಲುವಾಗಿ, ಮಕ್ಕಳಿಗೆ ಮಾಡೋ ಸಲುವಾಗಿ, ದೊಡ್ಡವರು ತಿನ್ಬೋದು. ಮ್ಯಾಗಿ ಮಸಾಲ ಅಂದಕ್ಕೆ ಮ್ಯಾಗಿ ಮಸಾಲ ಹಾಕಿದ ನಂತರ ಕತ್ತರಿಸಿದ ಚಪಾತಿ ಚೂರುಗಳನ್ನ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಸಾಲ ಎಲ್ಲ ಹಿಡಿಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ಬೆರೆಸಿದ್ರೆ ಚೆನ್ನಾಗಿರುತ್ತೆ. ನೀರು ಗೀರೇನು ಹಾಕೋದೇನು ಅವಶ್ಯಕತೆ ಇಲ್ಲ, ನೀರು ಹಾಕೋದೇನು ಬೇಡ. ಸ್ವಲ್ಪ ಮ್ಯಾಗಿ ಮಸಾಲ ಒಂದು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಮಸಾಲ ಎಲ್ಲ ಹಿಡಿಯೋವರೆಗೂ ತಿರುಗಿಸ್ತಾನೆ ಇರಿ.
ಉಪ್ಪು, ಮ್ಯಾಗಿ ಮಸಾಲ. ಸ್ವಲ್ಪ ಮಕ್ಕಳೆಲ್ಲ ಚಪಾತಿ ಎಲ್ಲ ಬೇಡ, ಅದು ಬೇಕು ಇದು ಬೇಕು ಅಂತಾರೆ. ಸ್ವಲ್ಪ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ದಿನ ಚಪಾತಿ ಪಲ್ಯ ಆ ಥರ ಎಲ್ಲ ತಿಂದು ಬೇಜಾರು ಅನ್ನಿಸಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಟೇಸ್ಟಿ ಆಗಿರಲಿ ಅಂದರೆ ಸ್ವಲ್ಪ ರೋಸ್ಟ್ ಥರನೂ ಮಾಡ್ಕೋಬೋದು. ಅಥವಾ ಈ ಥರನೂ ಒಮ್ಮೆ ಟ್ರೈ ಮಾಡಿ ನೋಡಿ. Please subscribe.